ಮನೆ ಕಟ್ಟುವವರಿಗೆ ಗುಡ್ ನ್ಯೂಸ್, ಐವತ್ತು ಲಕ್ಷದವರೆಗೆ ಸುಲಭ ಸಾಲ. ಸುಲಭವಾಗಿ ಸಾಲ ಹೇಗೆ ಪಡೆಯುವುದು ಎಂದು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಬ್ಬರು ತಮ್ಮ ಸ್ವಂತ ಮನೆಯನ್ನು ನಿರ್ಮಿಸುವ ಪ್ರಯತ್ನದ ಭಾಗವಾಗಿ ಗೃಹ ಸಾಲದ ಬಗ್ಗೆ ಮೊದಲು ಯೋಚಿಸುತ್ತಾರೆ. ವಿಶೇಷವಾಗಿ ಬ್ಯಾಂಕ್ಗಳ ಮೂಲಕ ಸಾಲ ಪಡೆಯಬಹುದು. ಇದು ಸುರಕ್ಷಿತ ಮತ್ತು ಲಾಭದಾಯಕ ಮಾರ್ಗ ಎಂದು ಹೇಳಬಹುದು. ಆದರೆ ಎಲ್ಲ ಬ್ಯಾಂಕುಗಳು ಸೂಕ್ತವಾದ ಸಾಲಕ್ಕೆ ಒಂದೇ ರೀತಿಯ ಬಡ್ಡಿಯನ್ನು ವಿಧಿಸುವುದಿಲ್ಲ. ಅವರ ನಿಯಮಗಳ ಪ್ರಕಾರ ಬದಲಾಗಿರುತ್ತದೆ. ಆದರೆ ಉದ್ಯೋಗ, ವ್ಯಾಪಾರ, ವಿದ್ಯಾಭ್ಯಾಸ ಮತ್ತಿತರ ಕಾರಣಗಳಿಂದ ಗ್ರಾಮೀಣ ಪ್ರದೇಶದಿಂದ ನಗರಗಳಿಗೆ ವಲಸೆ ಹೋಗುವುದು ಹೆಚ್ಚಾಗಿದೆ. ಇದರಿಂದ ಅನೇಕರು ತಮ್ಮ ಊರು ಬಿಟ್ಟು ನಗರಗಳಿಗೆ ಹೋಗುತ್ತಿದ್ದಾರೆ. ಉತ್ತಮ ಉದ್ಯೋಗ, ಲಾಭದಾಯಕ ವ್ಯಾಪಾರ ಮತ್ತು ಗುಣಮಟ್ಟದ ಶಿಕ್ಷಣಕ್ಕಾಗಿ ಬದಲಾವಣೆ ಅನಿವಾರ್ಯವಾಗಿದೆ. ನಗರಗಳಿಗೆ ಹೋದವರ ಮೊದಲ ಆದ್ಯತೆ ಸ್ವಂತ ಮನೆ ಕಟ್ಟಿಕೊಳ್ಳುವುದು. ಅದಕ್ಕಾಗಿ ಹಲವು ಪ್ರಯತ್ನಗಳನ್ನು ಮಾಡಿ ತೊಂದರೆಗೆ ಸಿಲುಕುತ್ತಾರೆ. ಸ್ವಂತ ಮನೆ ನಮ್ಮ ಆರ್ಥಿಕ ಸ್ಥಿರತೆ ಮತ್ತು ಶಿಸ್ತನ್ನು ಪ್ರತಿನಿಧಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಜನರು ಮದುವೆಯಾದ ಯುವಕರಿಗೆ ಉದ್ಯೋಗದ ನಂತರ ಸ್ವಂತ ಮನೆಯನ್ನು ಮುಖ್ಯ ಅರ್ಹತೆಯಾಗಿ ನೋಡುತ್ತಾರೆ. ಯೋಗ್ಯ ಉದ್ಯೋಗ ಮತ್ತು ಯೋಗ್ಯ ಆದಾಯವಿದ್ದರೆ ಸ್ವಂತ ಮನೆ ಹೊಂದುವುದು ಸುಲಭ ಎಂದು ಹಲವರು ನಂಬುತ್ತಾರೆ. ವಿವಿಧ ಬ್ಯಾಂಕುಗಳು ಮನೆ ನಿರ್ಮಿಸಲು ಬಯಸುವ ಅರ್ಹರಿಗೆ ಗೃಹ ಸಾಲವನ್ನು ನೀಡುತ್ತಿವೆ. ಪ್ರತಿ ತಿಂಗಳು ಇ ಎಂ ಐಗಳನ್ನು ಪಾವತಿಸಲು ಸಾಲಗಳನ್ನು ನೀಡಲಾಗುತ್ತದೆ. ಸಾಲವನ್ನು ನೀಡಲು ಇವು ಅತ್ಯುತ್ತಮ ಬ್ಯಾಂಕುಗಳು. ನಗರಗಳಲ್ಲಿ ಸ್ವಂತ ಪ್ಲಾಟ್ ಅಥವಾ ಮನೆ ನೀಡಲು ಸುಮಾರು ಐವತ್ತು ಲಕ್ಷ ರೂಪಾಯಿ. ಈ ಹಿನ್ನೆಲೆಯಲ್ಲಿ ಐವತ್ತು ಲಕ್ಷದ ಒಳಗೆ ಗೃಹ ಸಾಲ ನೀಡುವ ಏಳು ಪ್ರಮುಖ ಬ್ಯಾಂಕ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಂದರ್ಭದಲ್ಲಿ ಅವರು ವಿಧಿಸುವ ಬಡ್ಡಿ ದರಗಳು ಮತ್ತು ಸಂಸ್ಕರಣಾ ಶುಲ್ಕವನ್ನು ನೋಡೋಣ. ಮೊದಲನೆಯದಾಗಿ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಗ್ರಾಹಕರಿಗೆ ಮನೆ ನಿರ್ಮಿಸಲು ಬಯಸುವವರಿಗೆ ಗೃಹ ಸಾಲವನ್ನು ನೀಡುತ್ತದೆ. ಐವತ್ತು ಲಕ್ಷಗಳವರೆಗೆ ಸಾಲ ನೀಡುತ್ತದೆ. ಈ ಸಾಲಗಳಿಗೆ ಶೇಕಡ ಎಂಟು ಪಾಯಿಂಟ್ ಮೂವತ್ತು ಪರ್ಸೆಂಟ್ ಬಡ್ಡಿ ವಿಧಿಸಲಾಗುತ್ತದೆ. ಎರಡನೆಯದಾಗಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ, ಇದು ಕೂಡ ಗೃಹ ಸಾಲ ಪಡೆಯುವ ಅವಕಾಶವನ್ನು ಪಡೆದುಕೊಂಡಿದೆ. ಈ ಬ್ಯಾಂಕ್ನಲ್ಲಿನ ಬಡ್ಡಿ ದರ ಸುಮಾರು ಎಂಟು ಪಾಯಿಂಟ್ ಮೂವತ್ತೈದು ಪರ್ಸೆಂಟೇಜ್. ಮೂರನೆಯದಾಗಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ಇದರ ಬಡ್ಡಿ ದರ ಎಂಟು ಪಾಯಿಂಟ್ ಮೂವತ್ತೈದು ಪರ್ಸೆಂಟ್ ಬಡ್ಡಿ ದರ. ನಾಲ್ಕನೆಯದಾಗಿ ಸೌತ್ ಇಂಡಿಯನ್ ಬ್ಯಾಂಕ್ ಅರ್ಹ ಜನರಿಗೆ ಗೃಹ ಸಾಲವನ್ನು ಸಹ ನೀಡುತ್ತದೆ. ಈ ಬ್ಯಾಂಕ್ ನೀಡಿದ ಸಾಲದ ಮೇಲೆ ಶೇಕಡ ಎಂಟು ಪಾಯಿಂಟ್ ಮೂವತ್ತೈದರ ಬಡ್ಡಿ ದರವನ್ನು ವಿಧಿಸುತ್ತದೆ. ಇದು ಜಿ ಎಸ್ ಟಿ ಜೊತೆಗೆ ಜೀರೋ ಪಾಯಿಂಟ್ ಫಿಫ್ಟಿ ಪರ್ಸೆಂಟ್ ಸಂಸ್ಕರಣಾ ಶುಲ್ಕವನ್ನು ಸಹ ವಿಧಿಸುತ್ತದೆ. ಐದನೆಯದಾಗಿ ಕೆನರಾ ಬ್ಯಾಂಕ್. ಕೆನರಾ ಬ್ಯಾಂಕ್ನಲ್ಲಿ ಗೃಹ ಸಾಲ ಪಡೆಯಲು ಸಾಧ್ಯವಿದೆ. ಈ ಬ್ಯಾಂಕ್ ನೀಡಿದ ಸಾಲಕ್ಕೆ ಎಂಟು ಪಾಯಿಂಟ್ ನಲವತ್ತು ಪರ್ಸೆಂಟ್ ಬಡ್ಡಿ ವಿಧಿಸುತ್ತದೆ.
ಜೀರೋ ಪಾಯಿಂಟ್ ಶೇಕಡ ಫಿಫ್ಟಿರಷ್ಟು ಹೆಚ್ಚುವರಿ ಸಂಸ್ಕರಣಾ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಆರನೆಯದಾಗಿ I D B I bank ಹೋಮ್ಸ್ಟೆಡ್ಗಾಗಿ ಐವತ್ತು ಲಕ್ಷರ ಒಳಗೆ ಸಾಲ ನೀಡು ಮನೆ ಕಟ್ಟುವುದಕ್ಕಾಗಿ ಐವತ್ತು ಲಕ್ಷರ ಒಳಗೆ ಸಾಲ ನೀಡುತ್ತದೆ. ಈ ಬ್ಯಾಂಕಿನ ಬಡ್ಡಿ ದರ ಶೇಕಡ ಶೇಕಡ ಎಂಟು ಪಾಯಿಂಟ್ ನಲವತ್ತು. ಇನ್ನು ಏಳನೆಯದಾಗಿ ನೋಡುವುದಾದರೆ ಎಚ್ ಎಸ್ ಬಿ ಸಿ ಬ್ಯಾಂಕ್ನಿಂದ ಗೃಹ ಸಾಲವನ್ನು ತೆಗೆದುಕೊಂಡರೆ ಬಡ್ಡಿ ದರವು ಸುಮಾರು ಎಂಟು ಪಾಯಿಂಟ್ ನಲವತ್ತೈದು ಪರ್ಸೆಂಟ್, ಆದಾಗ್ಯೂ ಒಂದು ಶೇಕಡ ಸಂಸ್ಕರಣಾ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ? ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ.